ನಮಸ್ಕಾರ ಎಲ್ಲರಿಗೂ, Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾಳೆ ವಿಶೇಷವಾಗಿ ಅನಂತ ಚತುರ್ದಶಿ ವ್ರತ, ಅದು ಬಹಳನೇ ಬೇಗನೆ ಫಲವನ್ನು ಕೊಡುವಂಥ ವ್ರತ. ನಾನು ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ನಾಳೆ ತಪ್ಪದೆ ಅನಂತ ಚತುರ್ದಶಿ ವ್ರತದ ದಿನ ಈ ಶ್ಲೋಕವನ್ನು ಪಾರಾಯಣ ಮಾಡಿ. ಯಾಕೆ ಅಂದರೆ ಶ್ರೀಹರಿ ಚತುರ್ದಶ ಲೋಕಗಳಿಗೆ ಒಡೆಯನಾಗಿದ್ದಾನೆ. ಚತುರ್ದಶಿ ಅಂದರೆ ಹದಿನಾಲ್ಕು, ಚತುರ್ದಶ ಅಂದ್ರೂ ಹದಿನಾಲ್ಕು. ಸಂಸ್ಕೃತದಲ್ಲಿ ಚತುರ್ದಶಿ ಅಂದರೆ ಹದಿನಾಲ್ಕು ಎಂದು ಅರ್ಥ. ಈ ಹದಿನಾಲ್ಕು ಲೋಕಗಳಿಗೆಲ್ಲ ಒಡೆಯ ಶ್ರೀಹರಿ ಅಂತ ಹೇಳ್ತೀವಿ. ಅಂದರೆ ಪದ್ಮನಾಭ ಸಾಕ್ಷಾತ್ ಶ್ರೀಹರಿಯ ಒಂದು ಅವತಾರ. ಅನಂತಃ ಶ್ರೀಹರಿಯು ದೇಶತಃ ಕಾಲತಃ ಗುಣಂತಃ ಅನಂತಃ ಅಂತ ಹೇಳಿ, ಅದಕ್ಕಾಗಿ ನಾಳೆ ಯಾರು ಅನಂತವಾಗಿ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾರೋ, ಯಾರು ಭಗವಂತನಿಗೆ ನಾನಾ ರೀತಿ ಅವನ ಗುಣಗಳಿಂದ ನಾಮಸ್ಮರಣೆಯನ್ನು ಮಾಡ್ತಾಳೋ ಲಕ್ಷ್ಮಿ ಪ್ರೇತವಾಗ್ತಾಳಂತೆ. ಅದಕ್ಕಾಗಿ ಈ ಒಂದು ವ್ರತಕ್ಕೆ ಯಾವ ವ್ರತ ಅಂತಂದ್ರೆ ಅನಂತ ಚತುರ್ದಶಿ ವ್ರತವನ್ನ ಮಾಡೋದ್ರಿಂದ ಲಕ್ಷ್ಮಿ ಪ್ರಾಪ್ತಳಾಗ್ತಾಳೆ ಅಂತ ಹೇಳಿ, ಇದು ಭಾದ್ರಪದ ಮಾಸದಲ್ಲಿ ಹದಿನಾಲ್ಕನೇ ದಿವಸ ಈ ವ್ರತ ಆಚರಣೆಗೆ ಇರ್ತದೆ. ಅಂದರೆ ಚತುರ್ದಶಿ ತಿಥಿ ಸೂರ್ಯೋದಯ ಸಮಯದಲ್ಲಿ ಇರಬೇಕು ಅಂತ ಹೇಳಿ ಈ ವ್ರತವನ್ನ ಮಾಡಿ ಹದಿನಾಲ್ಕು ತರಹದ ಪತ್ರೆಯನ್ನ ಏರಿಸಬೇಕು, ಹದಿನಾಲ್ಕು ತರಹದ ಭಕ್ಷ್ಯ ಭೋಜನಗಳನ್ನ ನೈವೇದ್ಯ ಮಾಡಬೇಕು, ಹದಿನಾಲ್ಕು ತರಹದ ಹೂಗಳನ್ನ ಏರಿಸಬೇಕು, ಹದಿನಾಲ್ಕು ಆರತಿಯನ್ನೆಲ್ಲ ಮಾಡಬೇಕು ಅಂತ ಇರ್ ಇರ್ತದೆ. ಆದ್ರೆ ಎಲ್ರಿಗೂ ಎಷ್ಟು ಜನಕ್ಕೆ ಮಾಡೋಕ್ಕಾಗುತ್ತೆ ಮಾಡಬಹುದು, ಇಲ್ಲದೇ ಇದ್ರೆ ಸರಳವಾಗಿ ಮಾಡ್ಕೊಳ್ಳಿ. ಇನ್ನು ಅಡುಗೆ ನೈವೇದ್ಯ ಏನ್ ಮಾಡಬೇಕು ಅಂತ ಅಂದ್ರೆ ಅನ್ನ ಪಾಯಸ ಮಾಡಿದ್ರೆ ಸಾಕು. ಭಗವಂತನಿಗೆ ನೀವು ಒಂದು ಭಕ್ತಿಯಿಂದ ಪಾಯಸವನ್ನ ಮಾಡಿ ನೈವೇದ್ಯವನ್ನ ಮಾಡಿದ್ರೆ ಸಾಕು, ಅವನು ಒಲಿಯುತ್ತಾನೆ. ಅಷ್ಟೇ ಅಲ್ಲ, ಪಾಯಸನೂ ನಿಮ್ಮ ಕೈಯಲ್ಲಿ ಮಾಡಲಿಕ್ಕೆ ಆಗ್ಲಿಲ್ಲ ಅಂತ ಅಂದ್ರೆ ಹಣ್ಣು, ಸಕ್ಕರೆ, ಹಾಲು ಇದನ್ನೆಲ್ಲ ಇಟ್ಟು ನೈವೇದ್ಯವನ್ನ ಮಾಡ್ಬೋದು. ಯಥಾಶಕ್ತಿ ನಿಮ್ಮ ಕೈಯಲ್ಲಿ ಆದ ಯಥಾಶಕ್ತಿ ನಿಮ್ಮ ಮನೆಯಲ್ಲಿ ಏನಿದೆಯೋ ಅದನ್ನ ನೀವು ನೈವೇದ್ಯವನ್ನ ಮಾಡ್ಬೋದು. ಇಲ್ಲ ತೆಂಗಿನಕಾಯಿ ಒಡೆದು ಹಾಲು ಸಕ್ಕರೆ ನೈವೇದ್ಯ ಮಾಡಿದ್ರು ಸಾಕು. ಇಲ್ಲ ಅನ್ನ ಪಾಯಸ ಮಾಡ್ತೀನಿ ಅಂತ ಅಂದರೆ ಹಾಗೂ ಕೂಡ ನೀವು ಮಾಡಬಹುದು. ನಾಳೆಯ ದಿನ ಯಾರ ಮನೆಯಲ್ಲಿ ದಾರವನ್ನು ಕಟ್ಟಿಕೊಳ್ಳುವ ಪದ್ಧತಿ ಇದೆ ಅಂಥವರ ಮನೆಯಲ್ಲಿ ಹದಿನಾಲ್ಕು ಎಳೆಯ ದಾರವನ್ನು ಹದಿನಾಲ್ಕು ಎಳೆ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಪೂಜೆಯನ್ನು ಮಾಡ್ತಾ ಆ ದಾರವನ್ನು ನೀವು ಕಟ್ಕೊಳ್ಬೇಕು. ಇನ್ನು ನಾಳೆ ವಿಶೇಷವಾಗಿ ಅನಂತನ ಗಂಟು ರಂಗೋಲಿಯನ್ನು ಹಾಕಿ ನಿಮ್ಮ ಎಲ್ಲ ಕಷ್ಟಗಳು ಕೂಡ ಕಳೆಯುತ್ತದೆ. ಇದರ ಜೊತೆಗೆ ಒಂದು ವಿಶೇಷವಾದ ಸ್ತೋತ್ರವನ್ನು ಕೂಡ ಹೇಳ್ಕೊಡ್ತೀನಿ. ನಾಳೆ ತಪ್ಪದೆ ಹನ್ನೊಂದು ಸಾರಿ ಪಾರಾಯಣವನ್ನ ಮಾಡಿ ವಿಶೇಷವಾಗಿ ಫಲಪ್ರಾಪ್ತಿಯಾಗ್ತದೆ. ಕಷ್ಟಗಳೆಲ್ಲವೂ ನಮ್ಮ ಸಂಕಷ್ಟಗಳೆಲ್ಲವೂ ನಾವು ಮಾಡಿದ ಕರ್ಮ ಫಲಗಳು ಕಳಿಬೇಕು ಅಂತ ಅಂದ್ರೆ ನಾವು ನಮ್ಮ ಒಂದು ಕರ್ಮಗಳನ್ನು ಒಳ್ಳೆಯ ಕರ್ಮಗಳಿಂದಲೇ ಕೆಟ್ಟ ಕರ್ಮಗಳನ್ನು ಕಳ್ಕೋಬೇಕಾಗುತ್ತೆ. ಅದಕ್ಕಾಗಿ ಈ ಶ್ಲೋಕ ಈ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಬಹಳನೇ ಸರಳವಾದದ್ದು ಈ ಶ್ಲೋಕ. ಹನ್ನೊಂದು ಸಲ ಪಾರಾಯಣವನ್ನ ಮಾಡಿ. ನಿಮಗೆ ಇದು ನಾನು ಹೇಳಿಕೊಡುವ ಜೊತೆಯಲ್ಲಿ ಸ್ಕ್ರೀನ್ ಮೇಲೆ ಕೂಡ ಬರುತ್ತೆ ನೋಡಿ. ಅನಂತಾಯ ನಮಸ್ತುಭ್ಯಂ ಸಹಸ್ರಶಿರಸೇ ನಮಃ ನಮೋಸ್ತು ಪದ್ಮನಾಭಾಯ ನಾಗನಂ ಪತಯೇ ನಮಃ. ಅನಂತಂ ಕಾಮದ ಶ್ರೀಮಾನ ಅನಂತೋ ಮೇ ಪ್ರಯಚ್ಛತು ಅನಂತೋ ಅನಂತರೂಪೇಣ ಪುತ್ರ ಪೌಹಾರ್ತನಂ ವಿವರ್ಧಯ. ಇಷ್ಟೇ ಸುಲಭವಾಗಿರುವುದು ಈ ಶ್ಲೋಕ. ಈ ಶ್ಲೋಕವನ್ನು ಪಾರಾಯಣ ಮಾಡುವುದರಿಂದ ಮಕ್ಕಳಿಗೂ ಕೂಡ ಎಲ್ಲ ರೀತಿಯಿಂದ ಒಳ್ಳೆಯದಾಗುತ್ತದೆ. ನಾಳೆ ರಂಗೋಲಿಯನ್ನು ಹಾಕಿ ಈ ಶ್ಲೋಕವನ್ನು ಹೇಳಿ ಅನಂತ ಚತುರ್ದಶಿಯ ಒಂದು ಕಳಸವನ್ನು ಇಟ್ಟು ಪೂಜೆಯನ್ನು ಮಾಡಿ ಸಮಸ್ತ ದುಃಖಗಳು ಕೂಡ ದೂರವಾಗುತ್ತದೆ. ಹಾಗೆ ಇನ್ನೊಂದು ಏನಪ್ಪ ಅಂತ ಅಂದರೆ, ಆ ಹದಿನಾಲ್ಕು ಎಳೆ ದಾರವನ್ನು ಯಾರು ಬೇಕಾದರೂ ಕೂಡ ಹಾಕಬಹುದು. ಆ ಭಗವಂತನ ಅನುಗ್ರಹ ನಿಮಗೆ ಬೇಕು ಅನ್ನೋದಾದರೆ ಹದಿನಾಲ್ಕು ಎಳೆಯ ದಾರವನ್ನು ತೆಗೆದು ಒಂದೊಂದು ಎಳೆಗೂ ಕೂಡ ಒಂದೊಂದು ಹೆಸರಿರುತ್ತೆ, ಒಂದೊಂದು ಪೂಜೆ ಇರುತ್ತೆ. ಆ ರೀತಿಯಾಗಿ ಆ ಹೆಸರನ್ನು ಹೇಳಿ ಹದಿನಾಲ್ಕು ಎಳೆ ದಾರವನ್ನು ಹಾಕೊಳ್ಬೋದು. ಹಾಕೊಂಡು ಮಾರನೆಯ ದಿನ ಸಾಯಂಕಾಲ ಆ ದಾರವನ್ನು ತೆಗೆಯಬೇಕು. ಒಂದೊಂದು ದಾರಕ್ಕೂ ಕೂಡ ಅಕ್ಷತೆಯನ್ನು ಕೈಯಲ್ಲಿ ಹಿಡ್ಕೊಂಡು ಹಾಲು ಅರಿಶಿನ ಹಚ್ಚಿ ಆ ದಾರಕ್ಕೂ ಕೂಡ ಪೂಜೆಯನ್ನು ಮಾಡಬೇಕು. ಈ ಅನಂತ ಚತುರ್ದಶಿ ವ್ರತವನ್ನು ಮಾಡಲು ಕಳಸವನ್ನು ಸ್ಥಾಪನೆ ಮಾಡಬೇಕು. ಆ ಕಳಸವನ್ನು ಏನು ಸ್ಥಾಪನೆ ಮಾಡಿರ್ತೀರ ಅದನ್ನು ಮಾರನೆಯ ದಿನ ವಿಸರ್ಜನೆಯನ್ನು ಮಾಡುವಾಗ ಈ ದಾರವನ್ನು ಕೂಡ ತೆಗೆದು ಗಿಡಕ್ಕೆ ವಿಸರ್ಜನೆಯನ್ನು ಮಾಡಬೇಕು. ನೀವು ಹಾಕೊಂಡಂತಹ ದಾರವನ್ನು ತುಳಸಿಯಲ್ಲಿ ವಿಸರ್ಜನೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ಆದಷ್ಟು ಬೇರೆ ಯಾವುದಾದ್ರು ಗಿಡಗಳಲ್ಲಿ ಈ ದಾರವನ್ನು ವಿಸರ್ಜನೆಯನ್ನು ಮಾಡಬಹುದು. ಅನಂತ ಪದ್ಮನಾಭ ದೇವರಿಗೆ ಹದಿನಾಲ್ಕು ದೀಪಗಳನ್ನು ಹಚ್ಚಬೇಕು ಅಂತ ಹೇಳ್ತಾರೆ. ಆದರೆ ಹದಿನಾಲ್ಕು ದೀಪಗಳನ್ನು ಹಚ್ಚಬೇಕು, ಹೇಗೆ ಹಚ್ಚಬೇಕು ಅಂತ ಹೇಳಿದ್ರೆ, ಗೋಧಿ ಹಿಟ್ಟಿನಲ್ಲಿ ಸ್ವಲ್ಪ ಹಾಲು ಅರಿಶಿನವನ್ನು ಹಾಕಿ ಕಲಸಿ ಹದಿನಾಲ್ಕು ಆರತಿಯನ್ನು ಮಾಡಿ ಅದರಲ್ಲಿ ಎಣ್ಣೆ ಹಾಕಿ ಬತ್ತಿಯನ್ನು ಇಟ್ಟು ದೀಪವನ್ನು ಹಚ್ಬೋದು. ಹದಿನಾಲ್ಕು ದೀಪಗಳನ್ನು ಹಚ್ತಾರೆ ಆ ದಿನ. ಯಾರಿಗೆ ಸಾಧ್ಯವಾಗುತ್ತೆ ಅವರು ಹಚ್ಬೋದು, ಇಲ್ಲದಿದ್ದರೆ ಹಾಗೆ ಎರಡು ದೀಪಗಳನ್ನು ಇಟ್ಟು ಪೂಜೆಯನ್ನು ಮಾಡಬಹುದು. ಇನ್ನು ಹದಿನಾಲ್ಕು ತರಹದ ನೈವೇದ್ಯ ವಿಶೇಷ ಅಂತ ಹೇಳಿದರೆ ಆ ದೇವರಿಗೆ ಅನ್ನ ಪಾಯಸ ಮಾಡಿದರೆ ಸಾಕು. ಯಾರಿಗೆ ಯಾರ ಮನೆಗಳಲ್ಲಿ ಪೂರ್ವದಿಂದ ಪದ್ಧತಿ ಬಂದಿರುತ್ತೋ ಅವರು ಅಂಥವರು ಹದಿನಾಲ್ಕು ತರಹದ ನೈವೇದ್ಯವನ್ನು ಮಾಡಿ ಆ ದೇವರಿಗೆ ತೋರಿಸ್ಬೋದು. ಯಾರ ಮನೆಯಲ್ಲಿ ಇಲ್ವೋ ಅಂಥವರು ಅನ್ನ ಪಾಯಸ ಮಾಡಿ ಭಗವಂತನಿಗೆ ಪಾಯಸವನ್ನು ಮಾಡಿ ನೈವೇದ್ಯವನ್ನು ಮಾಡಿ ತುಳಸಿ ದಳವನ್ನು ಹಾಕಿ ಕೃಷ್ಣಾರ್ಪಣ ಮಸ್ತು ಅಂದರೆ ಸಾಕು, ಭಗವಂತನಿಗೆ ಮುಟ್ಟುತ್ತೆ. ಈ ಒಂದು ಭೂಮಿ ಮೇಲೆ ಮೊದಲು ಈ ಕೌಂಡಿನ್ಯ ಋಷಿ ಹೆಂಡತಿ ಮೊದಲು ಈ ವ್ರತವನ್ನ ಮಾಡಿದ್ಲಂತೆ. ಅದಕ್ಕಾಗಿ ಆಕೆ ಅಪಾರ ಸಂಪತ್ತನ್ನ ಪಡೆದುಕೊಂಡಳು. ಯಾವಾಗ ಕೌಂಡಿನ್ಯ ಋಷಿ ಆಕೆಯ ಕೊರಳಲ್ಲಿರುವಂತ ದಾರವನ್ನ ನೋಡ್ತಾರೋ ಆ ದಾರಕ್ಕೂ ಬಹಳ ಮಹತ್ವವಾದ ಅಂತ್ಯವಿದೆ. ನೋಡ್ತಾರೋ, ಇದೇನ್ ಹಾಕೊಂಡಿದ್ಯಾ ಈ ದಾರ ಅಂದ್ರೆ ಅವ್ರಿಗೆ ಕೌಂಡಿನ್ಯ ಋಷಿಗೆ ಏನಿರುತ್ತೆ ಅಂತ ಅಂದ್ರೆ, ನನ್ನ ಪಾಂಡಿತ್ಯದಿಂದಲೇ ಇಷ್ಟೆಲ್ಲ ಗಳಿಸಿದ್ದೇನೆ ಅಂತ ಹೇಳಿ ಮನುಷ್ಯನಿಗೆ ಪಾಂಡಿತ್ಯ ಕೊಡ್ಬೇಕು ಅಂತ ಅಂದ್ರೆ ಅದು ಭಗವಂತನಿಗೆ ಮಾತ್ರ ಸಾಧ್ಯ. ಅದು ಗೊತ್ತಿರೋದಿಲ್ಲ ಮನುಷ್ಯನಿಗೆ. ನಾನು ನನ್ನಿಂದ ಎಲ್ಲ ಅಂತೇಳಿ ಯಾವಾಗ ಕೌಂಡಿನ್ಯ ಋಷಿಗೆ ತನ್ನ ಬುದ್ಧಿ ಮತದ ಮೇಲೆ ಅಹಂಕಾರ ಶುರುವಾಗುತ್ತೋ ಆಗ ದೇವರನ್ನು ಕೂಡ ಮರೆಯುತ್ತಾನಂತೆ ಮನುಷ್ಯನಾದವನು. ಇದೇ ಕಾರ್ಯದಿಂದಲೇ ತನ್ನ ಎಲ್ಲವನ್ನು ಕಳ್ಕೊಳ್ಳೋದು ಇದೇ ರೀತಿಯಾಗಿ.
ಅದಕ್ಕಾಗಿ ಆ ಋಷಿ ಹೆಂಡತಿ ಹೇಳ್ತಾಳಂತೆ, ದಾರವನ್ನು ಕಿತ್ತು ಹಾಕ್ಬಿಡು, ನಾನು ನನ್ನ ಬುದ್ಧಿ ಮತದಿಂದ ಇಷ್ಟೆಲ್ಲ ಐಶ್ವರ್ಯವನ್ನು ಗಳಿಸಿದ್ದೇನೆ ಅಂತ ಹೇಳಿ. ಆಗ ಯಾವಾಗ ಆಕೆ ಆತನ ಕೊರಳಿನಿಂದ ದಾರವನ್ನು ತೆಗೆದು ಒಗೆಯುತ್ತಾನೋ ಆಗ ಅವನಿಗೆ ನಾನಾ ರೀತಿಯ ತೊಂದರೆಗಳು ಬರುವುದಕ್ಕೆ ಶುರುವಾಗುತ್ತಂತೆ. ಎಲ್ಲ ಐಶ್ವರ್ಯಗಳು ಕೂಡ ಕಳೆದು ಹೋಗುತ್ತದಂತೆ. ಯಾವ ರೀತಿಯಿಂದ ಮೊದಲು ಯಾವ ರೀತಿಯಲ್ಲಿ ಇದ್ನೋ ಅದೇ ರೀತಿಯಲ್ಲಿ. ಯಾಕಂದರೆ ಮೊದಲು ಆ ಅನಂತ ಚತುರ್ದಶಿ ವ್ರತವನ್ನು ಮಾಡುವುದಕ್ಕಿಂತ ಮುಂಚೆ ಅವನಿಗೆ ತಿನ್ನಲಿಕ್ಕೂ ಕೂಡ ಇರುವುದಿಲ್ವಂತೆ, ಗತಿ ಇರುವುದಿಲ್ವಂತೆ. ಅಷ್ಟು ಒಂದು ಅವಾಗಲೂ ಕೂಡ ಅವನ ಹತ್ರ ಬುದ್ಧಿಮತ ಇತ್ತು. ಆದರೆ ಯಾವಾಗ ಭಗವಂತನ ಅನುಗ್ರಹ ಆಗಿತ್ತೋ ಆ ಬುದ್ಧಿಮತಕ್ಕೆ ಒಂದು ಚಿನ್ನದ ಲೇಪನ ಬಂದಿತ್ತು. ಆದರೆ ಯಾವಾಗ ಭಗವಂತನೇ ಇಲ್ಲ, ನಾನೇ ಶಾಣ ಎಂದು ಶುರು ಮಾಡಿದ್ನೋ ಭಗ ಕೌಂಡಿನ್ಯ ಋಷಿ, ಆಗ ಅವನಿಂದ ಎಲ್ಲವೂ ಕೂಡ, ಎಲ್ಲ ಐಶ್ವರ್ಯವೂ ಕೂಡ ಹೊರಟು ಹೋಗಿತ್ತು. ಯಾವಾಗ ತಾನು ಮಾಡಿದ್ದು ತಪ್ಪು ಅಂತ ಅವನಿಗೆ ಅರಿವು ಆಗುತ್ತೋ ಆಗ ಅವನು ಹೋಗಿ ವಿಷ್ಣುವನ್ನ ಕುರಿತು ತಪಸ್ಸನ್ನ ಮಾಡ್ತಾನೆ. ತಪಸ್ಸನ್ನ ಮಾಡಿ ಮತ್ತೆ ಅವನು ಮೊದಲಿನಂತೆ ಐಶ್ವರ್ಯವನ್ನ ಪಡೆಯುತ್ತಾನೆ ಅನ್ನುವುದಕ್ಕಾಗಿ ಈ ಅನಂತ ಚತುರ್ದಶಿ ವ್ರತಕ್ಕೆ ಬಹಳನೇ ಮಹತ್ವ ಇದೆ. ನಾಳೆ ಈ ದಾರವನ್ನು ಹಾಕೊಂಡ್ರೆ ಬಹಳ ಒಳ್ಳೆಯದು. ಅದು ನಾಳೆ ತಪ್ಪದೇ ಈ ಶ್ಲೋಕವನ್ನು ಪಾರಾಯಣ ಮಾಡಿ, ಪೂಜೆಯನ್ನು ಮಾಡಿ, ನಿಮ್ಮ ಸಂಕಷ್ಟಗಳೆಲ್ಲವೂ ಕೂಡ ದೂರವಾಗುತ್ತೆ. ಈ ವಿಡಿಯೋದಲ್ಲಿ ನಾನು ತಿಳಿಸಿಕೊಟ್ಟಿರುವ ಪೂಜಾ ವಿಧಾನವು ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಕೂಡ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನು ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪೂರ್ತಿ ವಿಡಿಯೋನ ನೋಡಿ, ಎಲ್ಲ ಅರ್ಥ ಆಗುತ್ತೆ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.